ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ವಿದ್ಯುತ್ ವಾಣಿ ಚಾನೆಲ್ನ ಮುಖೇನ ವಿದ್ಯುತ್ ತಂತಿಯಿಂದ ಬಲಿ ಆಗ್ತಾ ಇವೆ, ಸಾವು ಆಗ್ತಾ ಇದೆ ಅಂತ ಹೇಳಿ ಹಲವು ಬಾರಿ ಸುದ್ದಿ ಮಾಡಿದ್ದೀವಿ. ಹಾಗಾಗಿ ನಾವು ವಿದ್ಯುತ್ನಿಂದ ಜಾಗೃತರಾಗಿರ್ಬೇಕು. ವಿದ್ಯುತ್ ನಮಗೆ ಒಂದು ರೀತಿಯಲ್ಲಿ ಸುರಕ್ಷತೆ ನೀಡುತ್ತದೆ. ಆದ್ರೆ ವಿದ್ಯುತ್ನಿಂದಲೂ ಸಹ ನಾವು ಸುರಕ್ಷತೆ ಕಾಪಾಡಿಕೊಳ್ಬೇಕು. ಅದಕ್ಕೆ ಅಂತಲೇ ಸಾಕಷ್ಟು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀವಿ. ಆದ್ರೆ ಎಷ್ಟೇ ಎಚ್ಚರಿಸಿದ್ರು ವಿದ್ಯುತ್ ತಂತಿ ಸ್ಪರ್ಶಿಸಿ ಸಾವು ನೋವು ಆಗ್ತಲೇ ಇವೆ. ನಿನ್ನೆಯ ಲೈನ್ಮನ್ ಸಾವು, ಲೈನ್ಮನ್ ಚಿನ್ನಸ್ವಾಮಿಯ ಸಾವು ಇದಕ್ಕೆ ತಕ್ಕ ಉದಾಹರಣೆ. ನಿನ್ನೆ ಪತ್ರಿಕೆಯಲ್ಲಿ ಕರೆಂಟ್ ಇರೋದಿಲ್ಲ ಅಂತ ಹೇಳಿ ಪ್ರಕಟಣೆ ಆಗಿದೆ. ಕರೆಂಟ್ ಪಾಸ್ ಆಗಿದ್ದು ಹೇಗೆ? ಆದ್ರೂ ಈ ನಿರ್ಲಕ್ಷ್ಯ ಯಾರ್ದು? bescom ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳನ್ನ ನಮ್ಮ ರಿಪೋರ್ಟರ್ ರೋಹಿತ್ ಮಾತನಾಡ್ಲು ಹೋದ್ರೆ ನಿರಾಕರಿಸಿದ್ದಾರೆ. ಯಾಕೆ ಅಧಿಕಾರಿಗಳು ಮಾತಾಡ್ಲಿಕ್ಕೆ ಹಿಂದೇಟು ಹಾಕ್ತಿದ್ದಾರೆ? ಒಬ್ಬ ಹೆಂಡತಿ ತನ್ನ ಗಂಡನನ್ನ ಕಳೆದುಕೊಂಡಿದ್ರೆ ಎರಡು ಮಕ್ಕಳು ತನ್ನ ಅಪ್ಪನನ್ನ ಕಳೆದು ನೋವಿನಲ್ಲಿದ್ದಾರೆ. ಇದಕ್ಕೆ ಪರಿಹಾರ ಏನು? ಈ ಸಾವಿಗೆ ಹೊಣೆ ಯಾರು? ಯಾರು ಜವಾಬ್ದಾರಿ? ಇದಕ್ಕೆಲ್ಲ ಉತ್ತರ ಕೊಡ್ತಾರೆ. ನಮ್ಮ ಮಾಧ್ಯಮದವರಿಗಂತೂ ಬೆಲೆ ಕೊಡ್ಲಿಲ್ಲ. ನೀವು ಅಟ್ಲೀಸ್ಟ್ ನಮಗ್ ಬೆಲೆ ಕೊಡೋದು ಬೇಡ, ನಮಗೆ ಗೌರವ ಕೊಡೋದು ಬೇಡವೇ ಬೇಡ. ಆದ್ರೆ ಹೋದ ಜೀವ ಬರುತ್ತಾ? ಬರಲ್ಲ. ಆ ಕುಟುಂಬ ಈಗ ಅನಾಥವಾಗಿದೆ. ಅದಕ್ಕೇನು ನ್ಯಾಯ? ಯಾರ್ ನ್ಯಾಯ ಕೊಡ್ತಾರೆ? bescom ಉತ್ತರ ಕೊಡ್ಬೇಕಾಗಿದೆ.
ನಾನು ಅವ್ರ ಅಣ್ಣ ಆಗ್ಬೇಕು ಸರ್.
ಅಣ್ಣ ಆಗ್ಬೇಕು.
ನನ್ನ ವೈಫ್ ತಂಗಿ ಗಂಡ ಅವರು.
ನಿಮ್ಗೆ ಯಾವಾಗ ಗೊತ್ತಾಯ್ತು ವಿಷಯ?
ನನಗೆ ಮಧ್ಯಾಹ್ನ ಒಂದು 2 ಗಂಟೆ ಸಮಯದಲ್ಲಿ ಗೊತ್ತಾಯ್ತು. ನಾನು ಇಲ್ಲಿ ಬರೋ ತನಕ ಒಂದು 4, 5:30 6 ಗಂಟೆ ಆಯ್ತು.
ನೀವು ಎಲ್ಲಿಂದ ಬಂದಿದ್ದು? ನೀವು?
ನಾನು ಕೊಳ್ಳೇಗಾಲದಿಂದ ಬಂದಿದ್ದೀನಿ ಸರ್.
ಹುಡುಗ ಕೊಳ್ಳೇಗಾಲದವರು?
ಕೆಂಪನ್ಪುರ, ಕೊಳ್ಳೇಗಾಲದ ಹತ್ರ ಕೆಂಪನ್ಪುರ, ಯಳಂದೂರು ತಾಲೂಕು ಕೆಂಪನ್ಪುರ ಅಂತ ಬರುತ್ತೆ.
ಎಷ್ಟು ಟೈಮ್ ಆಗಿತ್ತು ಇಲ್ಲಿಗೆ ಬಂದು?
ಚಾಮರಾಜನಗರ ತಾಲೂಕು.
ಎಷ್ಟು ಟೈಮ್ ಆಗಿತ್ತು ಇಲ್ಲಿಗೆ ಬಂದು?
ಯಾರು?
ಅವರು ಚಿನ್ನಸ್ವಾಮಿ.
ಅವರು ಕೆಲಸ ದಿನಗೂಲಿ ನೌಕರರು ಅವರು. ಸೊ ಅಲ್ಲಿ ಯಾರೋ ಮೇಸ್ತ್ರಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅವ್ರಿಗೆ. ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದು ಈ ತರ ಆಗಿದೆ ಸರ್.
ನಿಮಗೆ ವಿಷಯ ಈಗ ಏನಂತ ಹೇಳಿದ್ರು ಮತ್ತೆ ಯಾವ ರೀತಿ ನಿಮ್ಗೆ ಹೇಳಿದ್ರು?
ಸರ್, ಅದೇ ಬೆಳಿಗ್ಗೆ ಟೈಮ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವಾಗ ಲೈನ್ ಕ್ಲಿಯರ್ ಆಗಿಲ್ಲ, ಇನ್ನೂ ಕ್ಲಿಯರ್ ಆಗಿಲ್ದೇನೆ ಕೆಲಸ ಮಾಡಿಸ್ತಾ, ಇನ್ನು ಚಾರ್ಜ್ ಅಲ್ಲಿ ಬೇಕಾದ್ರೆ ಅವರು ಕೆಲಸ ಮಾಡಿದ್ದಾರೆ. ಸೊ ಮೇಲೆ ಹತ್ತಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಶಾಕ್ ಹೊಡೆದು ಕೆಳಗಡೆ ಬಿದ್ದಿದ್ದಾರೆ ಸರ್. ಮದ್ವೆ ಆಗಿದೆ, 2 ಮಕ್ಳಿದಾರೆ ಸರ್, ಚಿಕ್ಕ ಮಕ್ಕಳು, 2 ಹೆಣ್ಣು ಮಕ್ಳೇನೆ.
ತಂದೆ ತಾಯಿ?
ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದಾರೆ.
ಓಕೆ.
ಅವ್ರಿಗೆ ಈಗ ಇವ್ರು ಚಿನ್ನಸ್ವಾಮಿ ಅವರೇ ಎಲ್ಲ ಆಧಾರ ಆಗಿತ್ತು, ಇವಾಗ ಏನು ಇಲ್ಲ, ಆ ಥರ ಆಗಿದೆ. ಅವ್ರಮ್ಮ ತುಂಬಾ ಕಷ್ಟ ಪಡ್ತಾ ಇದಾರೆ, ಗಾರ್ಮೆಂಟ್ಸ್ ಅಲ್ಲಿ ಹೋಗ್ತಾರೆ ಪ್ರತಿದಿನ. ಒಂದು 6, 6:30 ಹಂಗೆ ಹೋದ್ರೆ ಮತ್ತೆ ಅವ್ರು ಬರೋದೇ 8, 8:30 ಆಗುತ್ತೆ ಮನೆಗೆ.
ಓಕೆ.
2 ಹೆಣ್ಮಕ್ಳು ಮಾತ್ರ ಮನೆ ಇರ್ತಾರೆ, ಅವರು ಚಿಕ್ಕ ಮಕ್ಳು ಸರ್.
ಗೊತ್ತಿದೆಯಾ ಅದ್ರ ಬಗ್ಗೆ ಎಲ್ಲ?
ಹೋಗ್ತಾ ಇದ್ರು ಸರ್, ಪ್ರತಿದಿನ ಹೋಗ್ತಾ ಇದ್ರು, ಪ್ರತಿದಿನ ಹೋಗ್ತಾ ಇದ್ರು ದಿನಗೂಲಿ.
ಓಕೆ. ಕಾಂಟ್ರಾಕ್ಟ್ ಯಾರು ಏನಂತ ಏನಾದ್ರು ಕಾಂಟ್ರಾಕ್ಟ್ ಯಾರಂದ್ರೆ ಗೊತ್ತಾಗುತ್ತಿದ್ಯಾ?
ಸರ್, ನಮಗೆ ಅಷ್ಟೊಂದು ಪರಿಚಯ ಇಲ್ಲ ಅವರು. ಆ ಕೆಂಪನಪುರದಲ್ಲಿ ಅವರು ಮೇಸ್ತ್ರಿ ಇದ್ದಾರೆ, ಅವರು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಅದು ಮಾತ್ರ ಗೊತ್ತಿದೆ ಅಷ್ಟೇ. ಇಲ್ಲಿ ಗುತ್ತಿಗೆದಾರ ಯಾರೋ, ಮತ್ತೆ ಅಲ್ಲಿಂದ ಯಾವಾಗ ಕರ್ಕೊಂಡ್ಬಂದ್ರು ಅದು ನಮಗೆ ಸ್ಪಷ್ಟವಾಗಿಲ್ಲ ಸರ್. ಆಸ್ಪತ್ರೆಯಲ್ಲಿ ಇದೆ ಅಂದ್ರೆ ನಾವು ಇವಾಗ ತಾನೇ ಬಂದ್ವಿ, ಇನ್ನೂ ನಾವು ನೋಡಿಲ್ಲ. ಆಸ್ಪತ್ರೆಯಲ್ಲಿ ಇದೆ ಅಂತ ಹೇಳ್ತಾರೆ, ಇನ್ನೂ ಪೋಸ್ಟ್ ಮಾರ್ಟಮ್ ಆಗಿಲ್ಲ. ಇವತ್ತು 6, 6:30ಗೆ ಕ್ಲೋಸ್ ಆಗಿದೆ ಅಂತ ಆಸ್ಪತ್ರೆ. ಇನ್ನು ನಾಳೆಗೆ ಅದು, ನಾಳೆ ಸಂಡೇ ಇದೆ, ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಏನ್ ಕ್ರಮ ನೀವೇ ಇದ್ದೀರಿ, ನೀವೇ ಹೇಳ್ಬೇಕು ಸರ್ ಎಲ್ಲ. ಈಗ ಎರಡು ಮಕ್ಳು ಹೆಣ್ಮಕ್ಳಿದ್ದಾರೆ, ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು. ಆ ಹೆಣ್ಮಗಳು ಕೂಡ ಅಂದ್ರೆ ಚಿನ್ನಸ್ವಾಮಿ ಅವ್ರ ವೈಫ್ ಅವರು ಗಾರ್ಮೆಂಟ್ಸ್ ಕೆಲಸ ಮಾಡಕ್ ಹೋಗಿ ಈಗ ನಿಮ್ಮಿಂದಾನೇ ನ್ಯಾಯ ಸಿಗ್ಬೇಕು ಈಗ ಅವ್ರಿಗೆ. ಯಾಕಂದ್ರೆ ನಾವು ಕೊಳ್ಳೇಗಾಲದಿಂದ ಅಷ್ಟು ದೂರದಿಂದ ಬಂದಿದ್ದೀವಿ ಸರ್ ಇಲ್ಲಿಗೆ. ಇಲ್ಲಿ ಬಂದು ಅವ್ರು ಹಿಂಗ್ ಮಾಡ್ಕೊಂಡಿದ್ದಾರೆ. ನಾವು ಅಲ್ಲಿಂದ ಇಲ್ಲಿಗೆ ಬಂದು ನಾನು ಏನ್ ಮಾಡಕ್ಕಾಗುತ್ತೆ ಈಗ? ನಿಮ್ಮಂಥವ್ರ ಸಪೋರ್ಟ್ ಇಂದ ಈಗ ಅವ್ರಿಗೆ ನ್ಯಾಯ ಸಿಗ್ಬೇಕು.
ಸರ್, ಇಲ್ಲಿ ನಾನು ಸಂಘಟನೆಯಿಂದ ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ಚಾಮರಾಜನಗರ ಜಿಲ್ಲೆಯಲ್ಲೆಲ್ಲ ನಮ್ಮದು ಸಂಘಟನೆ ಇದೆ. ಆ ಸಂಘಟನೆಯಿಂದ ಮುಖಾಂತರ ನನಗೆ ಫೋನ್ ಬರುತ್ತೆ, ವಿನಯ್ ಅವರೇ, ನಮ್ಮ ಕಡೆಯವ್ರು ಯಾರೋ ಕೆಲಸ ಮಾಡ್ತಾ ಇದ್ರಂತೆ, ಇಂಥ ಜಾಗದಲ್ಲಿ ಈ ತರ ಕರೆಂಟ್ ಶಾಕ್ ಹೊಡೆದು ತಿರೋಗಿದಾರಂತೆ, ಇದು ನಿಮ್ಗೆ ಏನಾರು ಮಾಹಿತಿ ಇದೆಯಾ ಅಂದ್ರೆ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಬರ್ತೀವಿ. ಆ ಸಂದರ್ಭದಲ್ಲಿ ಆಲ್ರೆಡಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅದು ಏನು ಅದು ಕರೆಂಟ್ ಶಾಕ್ ಆಗಿ ಮೃತಪಟ್ಟಿರೋರ್ನ ತಗೊಬಂದಿರ್ತಾರೆ. ಬಟ್ ನಾವು ಆಮೇಲೆ ಅವ್ರ ಮನೆಯವ್ರನ್ನ ಬರೋಗಂಟ್ ವೆಯ್ಟ್ ಮಾಡಿ ಅವ್ರು ನಿಮ್ಗೆ ಏನ್ ಗೊತ್ತಿರುತ್ತೆ ವಿಚಾರ ಅಂತ ಕೇಳಿದಾಗ, ಇಲ್ಲಿ ಈ ತರ ಕೆಲಸ ಮಾಡ್ತಾ ಇದ್ರು, ಈ ಲೈಟ್ ಕಂಬ ಅಥವಾ ಕೆಲಸ ಮಾಡ್ತಾ ಇದ್ರು, ಡೈಲಿ ಕರ್ಕೊ ಹೋಗ್ತಾ ಇದ್ರು. ಆಮೇಲೆ ಈಗ ಯಾರು ಗುತ್ತಿಗೆದಾರರು ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು, ಇವತ್ತು ನಮ್ಗೇನು ಗೊತ್ತಿಲ್ಲ ಅಂತ ಮಾಹಿತಿ ಹೇಳ್ತಾರೆ. ನಾವ್ ಇಲ್ಲಿ ಬಂದಾಗ ಈಗ ಏನಾಗಿದೆ ಅಂದ್ರೆ, ಯಾರು ಇರೋವಂಥ ಪರಿಸ್ಥಿತಿಲಿ ನೋಡಿದ್ರೆ ಒಂದು ಸೇಫ್ಟಿ ಇಲ್ಲ, ಒಂದು ಗ್ಲೌಸ್ ಇಲ್ಲ, ಒಂದು ಹೆಲ್ಮೆಟ್ ಇಲ್ಲ. ಮತ್ತೆ ಇವತ್ತು ಒಂದು ಪ್ರಕಟಣೆ ಮಾಡೋರೆ ಏನು ಪತ್ರಿಕೆಯಲ್ಲಿ 10ರಿಂದ 4 ಗಂಟೆವರೆಗೂ ಕರೆಂಟು ಈ ಪ್ರದೇಶದಲ್ಲಿ ಇರೋದಿಲ್ಲ ಅಂತ. ಬಟ್ ಅದೆಲ್ಲ ಮಾಹಿತಿ ಇದ್ರೂನು ಈ ಅಪ್ಪ ಹೆಂಗ್ ಮೇಲೆ ಎತ್ತಾನೆ, ಅವ್ರು ಸುಮ್ನೆ ಎತ್ತಾರ? ಈ ಅಧಿಕಾರಿಗಳು ಅಲ್ಲಿ ಸಂಬಂಧಪಟ್ಟ ಕೆಲಸಗಾರರಿಗೆ ಹೇಳಿರೋದ್ರಿಂದ ಅವರು ಆ ತರ ಕೆಲಸ ಮಾಡಿರುವ ಮಾಮೂಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕರೆಂಟ್ ಶಾಕು ತಗಲಿರ್ತದೆ, ಮೃತಪಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟವರಲ್ಲಿ ಯಾರೇ ಅಲ್ಲಿ ಅವ್ರ ಕುಟುಂಬದವ್ರು ಬಂದಿದ್ದಾರೆ, ಅವ್ರಿಗೆ ಸಾಂತ್ವನ ಹೇಳೋದೇ ಆಗ್ಲಿ, ಇಲ್ಲ ಅದ್ರ ಬಗ್ಗೆ ಏನಾರು ಒಂದು ಪರಿಹಾರ ಕೊಡಿಸೋದು ಆಗ್ಲಿ, ಏನೋ ಒಂದು ಘಟನೆ ನಡೆದಿದೆ ಇದ್ರ ಬಗ್ಗೆ ನಾವು ಅವ್ರಿಗೆ ಏನೊಂದು ಸಾಂತ್ವನ ಹೇಳಿ ಅವ್ರಿಗೆ ಒಂದು ಸಮಾಧಾನ ಮಾಡಿ ಒಂದು ಅವ್ರಿಗೆ ಮನೆಯವ್ರ ಕುಟುಂಬಕ್ಕೆ ಏನಾದ್ರು ಒಂದು ರೀತಿಲಿ ಒಂದು ಒಳ್ಳೇದ್ ಮಾಡುವಂತ ಕೆಲಸಕ್ಕೆ ಇವತ್ತುವರೆಗೂ ಯಾವುದೇ ಒಂದು bescom ಇಲಾಖೆ ಅಧಿಕಾರಿಗಳು ಇದುವರೆಗೂ ಬರ್ಲಿಲ್ಲ.
ಸ್ಟೇಷನ್ನಿಂದ ಮುಂದೆ ಮುತ್ತಿಗೆ ಹಾಕಿರುವ ಜನರು, ಗಡಿಬಿಡಿಯಿಂದಲೇ ಬಸ್ ಇಳಿದು ಆಸ್ಪತ್ರೆ ಹತ್ರ ದೌಡಾಯಿಸ್ತಾ ಇರುವ ಸಂಬಂಧಿಕರು, ಇವರೆಲ್ಲ ಬಂದಿರೋದು ಇನ್ನೆಂದೂ ಬಾರದ ಚಿನ್ನಸ್ವಾಮಿಯನ್ನ ನೋಡೋದಕ್ಕೆ.
ಅದೆಷ್ಟೇ ಎಚ್ಚರಿಸಿದ್ರೂ ಅರಿವಿಲ್ಲ. ಇಂತಹ ಹುಚ್ಚಾಟಕ್ಕೆ ಪ್ರಾಣ ಹೋಗಿಯೇ ಬಿಟ್ಟಿತಲ್ಲ. ಹೌದು ವೀಕ್ಷಕರೇ, ನಮ್ಮ vidhyuth vaani ಸಾಕಷ್ಟು ಬಾರಿ ಎಚ್ಚರಿಸಿದ್ರೂ ಸೇಫ್ಟಿ ಮುಂಜಾಗ್ರತೆಗಳ ಬಗ್ಗೆ ಧ್ವನಿ ಎತ್ತುತ್ತಲೇ ಇರುತ್ತೆ. ಆದರೆ ಕೆಲವು ವಿದ್ಯುತ್ ನೌಕರರು ಅವೆಲ್ಲವನ್ನ ಲೆಕ್ಕಿಸದೆ ಪ್ರಾಣವನ್ನ ಜೂಜಿಗೆ ಇಟ್ಟಂತೆ ಮುಂದೆ ಇಟ್ಟು ಬಿಡ್ತಾರೆ. ಈಗ ಇದಕ್ಕೆ ಪುಷ್ಟಿ ಕೊಟ್ಟಂತೆ ಈ ಪ್ರಕರಣ ಸಾಕ್ಷಿಯಾಗಿದೆ. ಹೌದು, ಆತ ಚಿನ್ನಸ್ವಾಮಿ, 45 ವರ್ಷದವನು, ಕೊಳ್ಳೆಗಾಲದ ವ್ಯಕ್ತಿ. ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಿರುವ ಸಬ್ ಡಿವಿಷನ್ ಒಂದರಲ್ಲಿ ದಿನಗೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅದೇ ಸಬ್ ಡಿವಿಷನ್ ಕಾಂಟ್ರಾಕ್ಟರ್ ಆಗಿರುವ ಶ್ರೀಶೈಲ್ ಇಂಡಸ್ಟ್ರೀಸ್ನವರೊಂದಿಗೆ ಕೆಲಸ ಹಿಡಿದು ಬರ್ತಾರೆ. ಅವತ್ಯಾಕೋ ಕೆಲಸಕ್ಕೆ ಹೋಗೋದು ಬೇಡ ಅಂತ ಮನೆಯಲ್ಲಿದ್ದ ಚಿನ್ನಸ್ವಾಮಿ ಚಿಕ್ಕ ಕೆಲಸ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮುಂದೆ ಆಗಿದ್ದು ಮಾತ್ರ ವಿಷಾದನೀಯ. ಕಾಂಟ್ರಾಕ್ಟರ್ ತೆಗೆದುಕೊಂಡ ಕೆಲಸವನ್ನ ಗೊತ್ತು ಮಾಡಿ ಅದಕ್ಕೊಬ್ಬ ಕಾರ್ಮಿಕರನ್ನ ಹಿಡಿದು ಬಿಟ್ರೆ ಅಲ್ಲಿಗೆ ಕೆಲಸ ಮುಗೀತು ಅಂದ್ಕೊಂಡಿರ್ತಾರೆ ಅನ್ಸುತ್ತೆ ಸಬ್ ಕಾಂಟ್ರಾಕ್ಟರ್. ಇಲ್ಲ ಅಂತ ಹೇಳ್ದಿದ್ರೆ ಅವಘಡ ನಡೆಯದೇ ಇರುವ ರೀತಿ ಮುಂಜಾಗ್ರತೆ ಕ್ರಮಗಳನ್ನ ವಹಿಸ್ತಾ ಇದ್ರು. ಚಿನ್ನಸ್ವಾಮಿ ಅಷ್ಟೆತ್ತರದ ಕಂಬದಿಂದ ಕೆಳಗೆ ಬಿದ್ದಾಗ ಆತನ ತಲೆಯ ಮೇಲೆ ಯಾವುದೇ ಹೆಲ್ಮೆಟ್ ಇರಲಿಲ್ಲ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ನೋಡ್ತಾ ಹೋದ್ರೆ ಸೇಫ್ಟಿ ಅಂತ ಯಾವುದು ಕಂಡು ಬಂದಿಲ್ಲ. ಆದ್ರೂ ಚಿನ್ನಸ್ವಾಮಿ ಕಂಬ ಹತ್ತಿದ್ದು ಹೇಗೆ? ಇನ್ನು ಅವತ್ತಿನ ಪತ್ರಿಕೆಯಲ್ಲಿ ಪ್ರಕಟಣೆಯಾಗಿತ್ತು ಕರೆಂಟ್ ಇರಲ್ಲ ಅಂತ ಹೇಳಿ, ನಿನ್ನೆ ವಿದ್ಯುತ್ ವ್ಯತ್ಯಯ ಇದೆ ಅಂತ. ಆದ್ರೂ ಕೂಡ ಚಿನ್ನಸ್ವಾಮಿ ಕಂಬದಲ್ಲಿದ್ದಾಗ ಲೈನ್ ಕ್ಲಿಯರ್ ಮಾಡಿದ್ದು ಹೇಗೆ? ಎಲ್ಲಾ ಪ್ರಶ್ನೆಗಳು ಹುಟ್ಟುತ್ತವೆ. ಇದ ಇನ್ನೊಂದು ಕಡೆ ಆತನ ಕುಟುಂಬಸ್ಥರು ಇದು ಅಧಿಕಾರಿಗಳ ಬೇಜವಾಬ್ದಾರಿತನವೇ ಚಿನ್ನಸ್ವಾಮಿಯ ಸಾವಿಗೆ ನೇರ ಕಾರಣ ಎಂದು ಆರೋಪಿಸ್ತಾ ಇದ್ದಾರೆ. ಇಲ್ಲಿ ಮತ್ತೊಂದು ವಿಚಾರ ಗಮನಿಸಬೇಕಾಗಿದ್ದು ಅಂದ್ರೆ, ನಮ್ಮ ತಂಡ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯುವುದಕ್ಕೆ ಮುಂದಾದಾಗ ಮಾಹಿತಿಯನ್ನ ನೀಡದೆ ಕಳ್ಳಾಟವಾಡಿದ್ದು ಸಂದೇಹವನ್ನ ಮೂಡಿಸುತ್ತೆ. ನಿಜಕ್ಕೂ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಚಿನ್ನಸ್ವಾಮಿಯ ಪ್ರಾಣವನ್ನ ತೆಗೆದು ಬಿಡ್ತಾ ಹಾಗಾದ್ರೆ? ಚಿನ್ನಸ್ವಾಮಿಗೆ ತಂದೆ ತಾಯಿ ಯಾರೂ ಇರಲಿಲ್ಲ, ಹೆಂಡತಿ ಕೂಡ ಜೊತೆಯಲ್ಲಿ ಇರ್ಲಿಲ್ವಂತೆ. ಗಂಡನನ್ನ ಬಿಟ್ಟು ಸುಮಾರು ವರ್ಷಗಳಾಗಿದ್ದು 2 ಹೆಣ್ಣು ಮಕ್ಕಳು ಕೂಡ ಚಿನ್ನಸ್ವಾಮಿಗಿದ್ವು. ಏನು bescom ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳುತ್ತದೆ ಹಾಗೂ ಕುಟುಂಬಸ್ಥರ ನೋವಿಗೆ ಸಾಂತ್ವನ ಹೇಗೆ ಹೇಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ವೀಕ್ಷಕರೇ, ನಾವು ಪ್ರತಿದಿನ ಸುದ್ದಿ ಮಾಡ್ತೀವಿ. ಇವತ್ತು ನಿಮಗೆಲ್ಲ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಜಾಗರೂಕರಾಗಿರಿ, ದಯಮಾಡಿ ವಿದ್ಯುತ್ನಿಂದ ಸುರಕ್ಷತೆ ಕಾಪಾಡಿಕೊಳ್ಳಿ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ vidhyuth vaani. ನಮಸ್ಕಾರ.